ಆತ್ಮೀಯ ಶಿಕ್ಷಕ ಬಂಧುಗಳೇ, ಇಂದು 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಾರಂಭದ ದಿನ. ಆ ಒಂದು ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತವನ್ನು ಕೋರ್ತಾ ಇಂದು ಶಾಲೆಯ ಪ್ರಾರಂಭದ ದಿನ. ನಾವೆಲ್ಲ ಶಿಕ್ಷಕರು ಒಂದಷ್ಟು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಾವು ತರಗತಿಯ ಕೋಣೆಗಳಿಗೆ ತೆರಳಬೇಕಾಗಿದೆ. ಎಲ್ಲರೂ ಕೂಡ ಆ ಮಕ್ಕಳ ಬಾಳಲ್ಲಿ ಅಕ್ಷರದ ಜ್ಞಾನವನ್ನು ಬಿತ್ತಿ ಆ ಮಕ್ಕಳ ಬಾಳನ್ನು ಬೆಳಗಿಸುವಲ್ಲಿ ನಮ್ಮದೊಂದು ಪುಟ್ಟ ಪ್ರಯತ್ನ ಇರಬೇಕಾಗಿದೆ. ಹಾಗೆ ಆ ಮಕ್ಕಳಲ್ಲಿ ಒಂದಷ್ಟು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು, ಸಂಸ್ಕಾರಗಳನ್ನು ಮಕ್ಕಳಲ್ಲಿ ಕಲಿಸಿದಾಗ ಆ ಮಕ್ಕಳ ಬಾಳು ಮುಂದೆ ಬಹಳಷ್ಟು ಚೆನ್ನಾಗಿ ಇರುತ್ತದೆ. ಹಾಗೆಯೇ ಆ ಮಕ್ಕಳ ಮನಸ್ಸನ್ನು ಖುಷಿಪಡಿಸುವಲ್ಲಿ ಒಂದಷ್ಟು ಗೀತೆಗಳು ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ನಾವೆಲ್ಲರೂ ಕೂಡ ಇಂದು ತರಗತಿ ಕೋಣೆಗಳಿಗೆ ಸಕಾರಾತ್ಮಕವಾಗಿ ಹೋಗಿ ಆ ಮಕ್ಕಳ ಬಾಳಲ್ಲಿ ಒಂದಷ್ಟು ಒಂದು ಒಳ್ಳೆಯ ಸದ್ವಿಚಾರಗಳು ಮೂಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಈ ಒಂದು ಎಷ್ಟೇ ಸಂಸಾರದ ಜಂಜಾಟಗಳಿದ್ದಾಗಲೂ ಕೂಡ ನಮಗಾಗಿ ನಾವು ಒಂದಷ್ಟು ಸಮಯವನ್ನು ನಾವು ಮೀಸಲಿಡಬೇಕಾಗಿದೆ. ಆಗ ಮಾತ್ರ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬಹುದು, ಮನಸ್ಸಿನಲ್ಲಿ ಒಂದಷ್ಟು ಶಕ್ತಿಯನ್ನು ಕೂಡ ನಾವು ಊದಿಸಿಕೊಳ್ಳಬಹುದು. ಅಂತಹ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ನೀಡ್ತಕ್ಕಂಥ ಒಂದು ಶಿವನ ಹಾಡನ್ನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ. ಭವದಾಟ ಸಾಕು ಎಂದೇ ಮುಕ್ತಿ ಬೇಕು ಎಂದು ಬಂದೆ, ಭೋಗ ಭಾಗ್ಯ ಸಾಕು ಎಂದೇ ಭಿಕ್ಷೆ ಹುಟ್ಟಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ. ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ ಬಂದೆ, ಮನೆ ಮಠ ಸಾಕು ಎಂದೇ ಮಸಣವು ಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ. ಕತ್ತಲಲ್ಲಿ ಬಹಳ ನೊಂದೇ ಬೆಳಕು ಬೇಕು ಎಂದು ಬಂದೆ, ಕಾರುಣ್ಯ ನಿಧಿನಿ ಎಂದೇ ಕೈಲಾಸ ಕೊಯ್ಯೋ ತಂದೆ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಸಂಭ್ರಮವು ಸಾಕು ಎಂದೇ, ಸರಳತೆಯು ಬೇಕು ಎಂದೇ, ವೈಯಾರ ಸಾಕು ಎಂದೇ, ವೈರಾಗ್ಯ ಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ನಿನ್ನ ಚರಣ ನಂಬಿ ಬಂದೆ, ನೀನೆ ಗತಿ ಎನಗೆ ತಂದೆ. ನಿನ್ನ ಚರಣ ನಂಬಿ ಬಂದೆ, ನೀನೆ ಗತಿ ಎನಗೆ ತಂದೆ. ಶಿವ ಮಲ್ಲೇಶ ನನ್ನ ಕರೆದೊಯ್ಯೋ ನಿನ್ನ ಜೊತೆಗೆ, ಶಿವ ಮಲ್ಲೇಶ ನನ್ನ ಕರೆದೊಯ್ಯೋ ನಿನ್ನ ಜೊತೆಗೆ, ಕರೆದೊಯ್ಯೋ ನಿನ್ನ ಜೊತೆಗೆ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ವಂದನೆಗಳು. ಇಂತಹ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ಮಕ್ಕಳಲ್ಲಿ ಬಿತ್ತಿದಾಗ ಆ ಮಕ್ಕಳು ಉತ್ತಮವಾದಂಥ ಒಂದು ಸಂಸ್ಕಾರವನ್ನು ಕಲಿತು ಬದುಕಿನ ಬಾಳನ್ನು ಬೆಳಗಿಸಿಕೊಳ್ಳುವಲ್ಲಿ ಅದ್ಭುತವಾಗಿ ಸಹಾಯಕವಾಗ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.